ಟಿಪ್ಪು ಸುಲ್ತಾನ್ 1792ರಲ್ಲಿ ಮೈಸೂರಿನ ಮೇಲೆ ತನ್ನ ಸಾರ್ವಭೌಮತ್ವವನ್ನು ಸ್ಥಾಪಿಸುವ ಸಮಯದಲ್ಲಿ ಕೋಟೆಯನ್ನು ನಿರ್ಮಿಸಿದನು. ಇತರ ದಕ್ಷಿಣ ಭಾರತದ ರಾಜವಂಶಗಳ ವಿರುದ್ಧ ಹೋರಾಡಿದನು. ಈ ಸಮಯದಲ್ಲಿ ಮರಾಠರು ಮತ್ತು ಹೈದರಾಬಾದಿನ ನಿಜಾಮರು ಕೂಡ ಬ್ರಿಟಿಷರೊಂದಿಗೆ ಹೊಂದಿಕೊಂಡಿದ್ದರು. ಸುಲ್ತಾನರು ತಮ್ಮ ವಿಸ್ತರಣೆ ಕಾರ್ಯಕ್ರಮಗಳಿಗಾಗಿ ಮಂಗಳೂರು ಮತ್ತು ಕೂರ್ಗ್ ನಡುವಿನ ಹೆದ್ದಾರಿಯನ್ನು ಸುರಕ್ಷಿತವಾಗಿ ಮಾಡಲು ಬಯಸಿದ್ದರು. ಬ್ರಿಟಿಷರ ವಿರುದ್ಧ ಆ ಸಮಯದಲ್ಲಿ ಅವರು ಫ್ರೆಂಚರೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದರಿಂದ ಯುರೋಪಿಯನ್ ಶೈಲಿಯ ನಕ್ಷತ್ರ ಕೋಟೆಯನ್ನು ನಿರ್ಮಿಸಲು ಅವರು ಫ್ರೆಂಚ್ ಎಂಜಿನಿಯರ್ಗಳ ಸಹಾಯವನ್ನು ಕೋರಿದರು. ಪೂರ್ಣಗೊಂಡ ಕೋಟೆಯನ್ನು ಟಿಪ್ಪು ಸುಲ್ತಾನ್ ಪರಿಶೀಲಿಸಿದರು. ನಂತರ ಅದು ಮಂಜಿನಿಂದ ಆವೃತವಾಗಿರುವುದನ್ನು ಕಂಡು ಅದನ್ನು ಮಂಜರಾಬಾದ್ ಕೋಟೆ ಎಂದು ಹೆಸರಿಸಲಾಯಿತು. ಕೋಟೆಯ ಬಾಹ್ಯ ಗೋಡೆಗಳನ್ನು ಗ್ರಾನೈಟ್ ಕಲ್ಲುಗಳು ಮತ್ತು ಸುಣ್ಣದ ಗಾರೆಗಳಿಂದ ನಿರ್ಮಿಸಲಾಗಿದೆ. ಆದರೆ ಆಂತರಿಕ ಕಟ್ಟಡಗಳು, ಸೇನಾ ಬ್ಯಾರಕ್ಗಳು, ಶಸ್ತ್ರಾಗಾರಗಳು, ಮಳಿಗೆಗಳು ಮತ್ತು ಇತರವುಗಳನ್ನು ಸುಡುವ ಇಟ್ಟಿಗೆಗಳಿಂದ ನಿರ್ಮಿಸಲಾಗಿದೆ. ಇವುಗಳ ಹೊರತಾಗಿ ಆಳವಾದ ಬಾವಿಯ ಪಕ್ಕದಲ್ಲಿ ಎರಡು ನೆಲಮಾಳಿಗೆಗಳನ್ನು ನಿರ್ಮಿಸಲಾಯಿತು. ಅವುಗಳು ಗನ್ಪೌಡರ್ ಅನ್ನು ಸಂಗ್ರಹಿಸಲು ಬಳಸಲಾಗುವ ಭೂಗತ ರಚನೆಗಳಾಗಿವೆ ಮತ್ತು ಬೇಸಿಗೆಯ ತಿಂಗಳುಗಳಲ್ಲಿಯೂ ಈ ಕೊಠಡಿಗಳು ತಂಪಾಗಿರುತ್ತವೆ. ಕೋಟೆಯು ಇಳಿಜಾರಾದ ಗೋಡೆಗಳನ್ನು ಹೊಂದಿದೆ. ಈ ಕೋಟೆಯು ಭಾರತದ ಅತ್ಯಂತ ಸಂಪೂರ್ಣವಾದ ಒಬಾನೆಸ್ಕ್ ನಕ್ಷತ್ರಾಕಾರದ ಕೋಟೆ ಎಂದು ಹೇಳಲಾಗುತ್ತದೆ. ಈ ಪ್ರದೇಶದಲ್ಲಿ ಪ್ರವಾಸೋದ್ಯಮ ಉತ್ತಮವಾಗಿ ಅಭಿವೃದ್ಧಿ ಹೊಂದಿಲ್ಲ. ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆಯು ಸಕಲೇಶಪುರದ ಸ್ಥಳೀಯ ಜನರ ಬೇಡಿಕೆಯಿಂದ ಒತ್ತಾಯಿಸಲ್ಪಟ್ಟಿದೆ. ಕೋಟೆಯ ಸುತ್ತಲೂ ಮೂಲಭೂತ ಸೌಕರ್ಯಗಳನ್ನು ಸೃಷ್ಟಿಸಲು ಮತ್ತು ಉದ್ಯಾನವನವನ್ನು ಅಭಿವೃದ್ಧಿಪಡಿಸಲು ಯೋಜಿಸಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.